ಶಿವರಾತ್ರಿ ಯಾವಾಗ? ಶಿವರಾತ್ರಿ ಭಾನುವಾರ ಅಲ್ವಾ? ಭಾನುವಾರ ಶಿವರಾತ್ರಿ. ಶನಿವಾರ ಪ್ರದೋಷ ಅಲ್ವಾ? ಪ್ರದೋಷದ ಟೈಮ್ ಯಾವಾಗ ಬರ್ತದೆ ಆಗ ಆ ಟೈಮ್ ನೋಡಿಕೊಳ್ಬೇಕು, ಪ್ರದೋಷದ ಸಮಯ. ಇದು ಯಾರಿಗೆ? ಭೌತಿಕ ಪ್ರಪಂಚದಲ್ಲಿರುವವರಿಗೆ. ಜ್ಞಾನದಲ್ಲಿರುವವರಿಗೆ ಎಲ್ಲವೂ ದಿನವೂ ಪ್ರದೋಷವೇ, ಎಲ್ಲ ದಿನವೂ ಶಿವರಾತ್ರಿ. ಗುರುವಿನ ಜೊತೆಗಿದ್ದರೆ ಎಲ್ಲ ದಿನ ಶಿವರಾತ್ರಿ, ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಅರ್ಥ ಆಯ್ತಲ್ವ? ಹಾಗೆ ಇಲ್ಲಿ ಹೇಳುವ ವಿಚಾರ ಎಂತ ಅಂತ ಹೇಳಿದರೆ, ಈ ಪ್ರದೋಷ ಪೂಜೆ ಎಂಬುದು ಬಹಳ ಮುಖ್ಯ. ಈ ಪ್ರದೋಷದ ದಿನ ನಾವು ಮಾಡುವ ಪ್ರಾರ್ಥನೆ, ಮನುಷ್ಯ ಜನ್ಮದಲ್ಲಿ ಮಾಡುವ ಪ್ರಾರ್ಥನೆ ಹೇಗಿರಬೇಕು ಅಂತ ಹೇಳಿದರೆ, ಮುಂದಿನ ಜನ್ಮ ಅಂತ ಇದ್ದರೆ ಒಂದು ಮನುಷ್ಯ ಜನ್ಮವನ್ನೇ ಕರುಣಿಸು, ಈ ಭವಸಾಗರದಿಂದ, ಈ ಮಾಯಾಬಂಧನದಿಂದ ಮುಕ್ತಿ ಮಾಡು, ತನ್ನಲ್ಲಿರುವ ಕಲ್ಮಶವನ್ನೆಲ್ಲ ಅಳಿಸು, ಶುದ್ಧ ಮನಸ್ಸನ್ನು ಕರುಣಿಸು, ನನ್ನಿಂದ ಏನೋ ಒಂದು ಒಳ್ಳೆಯದಾಗಲಿ ಪ್ರಪಂಚಕ್ಕೆ, ಈ ಮನುಷ್ಯ ಜನ್ಮಕ್ಕೆ ಬಂದದಕ್ಕೆ ಇದಕ್ಕೊಂದು ಒಳ್ಳೆಯ ಒಂದು ಸಾರ್ಥಕತೆ ಸಿಕ್ಕಲಿ ಅಂತೇಳಿ ನಾವು ಎಷ್ಟು ಶುದ್ಧ ಭಕ್ತಿಯಿಂದ ನಾವು ಈ ಪ್ರದೋಷ ಪೂಜೆಯಲ್ಲಿ ಭಾಗಿಯಾಗ್ತೇವೆ. ಪ್ರದೋಷದ ದಿನ ಅವರವರು ಅವರವರ ಮನೆಯ ಹತ್ರ ಅಲ್ಲಿ ಎಲ್ಲಿಯೋ ಒಂದು ಶಿವನ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗಿಕೊಂಡು ಆ ಪ್ರದೋಷ ಪೂಜೆಯಲ್ಲಿ ಭಾಗಿಯಾದರೆ ಅವರಿಗೆ ಮುಂದಿನ ಜನ್ಮಕ್ಕೂ ಈಗಿನ ಜನ್ಮದಲ್ಲಿರುವ ಅನೇಕ ಅಡೆತಡೆಗಳಿಗೆ ಒಂದು ಒಳ್ಳೆಯ ಒಂದು ದಾರಿ ಸಿಗ್ತದೆ. ಅದು ಅವರವರ ಶುದ್ಧ ಭಕ್ತಿಯಲ್ಲಿರೋದು. ಹೇಳೋದರ್ಥ ಆಯಿತಾ? ಒಂದು ಜನ್ಮಕ್ಕೆ ಬರಬೇಕು ಅಂತ ಹೇಳಿದರೆ ಜನ್ಮದ ಪಾಪವನ್ನು ಕಳಿಬೇಕು. ಒಂದು ಜನ್ಮಕ್ಕೆ ಬರಬೇಕು ಅಂದರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವನ್ನು ಕಳಿಬೇಕು. ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವನ್ನು ಕಳೀಲಿಕ್ಕೆ ಈ ಜನ್ಮ. ಹೇಳೋದು ಅರ್ಥ ಆಯ್ತಾ? ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯವನ್ನು ಅನುಭವಿಸಲಿಕ್ಕೆ ಈ ಜನ್ಮ. ಎಲ್ಲವೂ ಹಿಂದಿನ ಜನ್ಮದಿಂದ ಬಂದದ್ದು, ಎಲ್ಲ ಈ ಜನ್ಮದಲ್ಲಿ ನಮಗೆ ಸಿಕ್ಕಲಿಲ್ಲ. ಎಲ್ಲ ವಿಚಾರ ನಾವು ಈ ಜನ್ಮದಲ್ಲಿ ಈ ಜನ್ಮದ ವಿಷಯವನ್ನು ಅನುಭವಿಸ್ತಾ ಇಲ್ಲ. ನಾವೆಲ್ಲ ಅನುಭವಿಸ್ತಿರುವುದು ಹಿಂದಿನ ಜನ್ಮದಲ್ಲಿ ಮಾಡಿದ ಎಲ್ಲ ವಿಚಾರಗಳನ್ನು ಅದು ಪರಿಪೂರ್ಣ ಮಾಡಲಿಕ್ಕೆ ಈ ಮನುಷ್ಯ ಜನ್ಮ ನಮಗೆ ಸಿಕ್ಕಿದ್ದು. ಈ ಮನುಷ್ಯ ಜನ್ಮ ಸಿಕ್ಕಿದ ನಂತರ ನಾವು ಈ ಸತ್ಯವನ್ನು ತಿಳಿಬೇಕು ಅಂತ ಹೇಳೋದು. ಸಾವಿರ ಸಮಸ್ಯೆಗಳು ಬರುವಾಗ, ಸಾವಿರ ಕಷ್ಟಗಳು ಬರುವಾಗ, ಸಾವಿರ ವಿಚಾರಗಳು ಬರುವಾಗ, ಸಾವಿರ ವಿಚಾರಗಳಿರ್ತದೆ ಮನುಷ್ಯನ ಜೀವನದಲ್ಲಿ. ಇದೆಲ್ಲ ಬರುವಾಗ ಇದಕ್ಕೆ ಉತ್ತರವೇ ಇಲ್ಲ ಅಂತ ಹೇಳುವಾಗ ಅದು ಎಲ್ಲಿಗೆ ಹೋಗಿ ನಿಲ್ತದೆ ಅಂತೇಳಿ ಅದು ಜನ್ಮಕ್ಕೆ ಹೋಗಿ ನಿಲ್ತದೆ. ಅಲ್ಲಿಂದ ಬಂದ ಪಯಣ ಇದು ಅಂತೇಳಿ ಆ ಸತ್ಯದ ಅರಿವಾಗಬೇಕು ಅಂದರೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ, ಒಂದು ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯ. ಒಟ್ಟಿನಲ್ಲಿ ಹೇಳಿದರೆ ಗುರು ಸೇವೆಯಲ್ಲೇ ಇದಕ್ಕೊಂದು ಪರಿಹಾರ ಸಿಗೋದು.
ಆಗ ಗುರುವಾದವರು ಹೇಳ್ತಾರೆ, ಇಷ್ಟು ದೂರ ಬರಲಿಕ್ಕೆ ಆಗೋದಿಲ್ಲ ನಿನಗೆ, ಎಲ್ಲ ಸಮಯಕ್ಕೆ ಬಂದು ಇಲ್ಲಿ ಸೇರಲಿಕ್ಕೆ ಆಗೋದಿಲ್ಲ. ಆಗ ನೀನು ಇರುವಲ್ಲೇ, ನೀನು ಎಲ್ಲಿ ಇದ್ದಿ ಅಲ್ಲೇ, ನಿನ್ನ ಮನೆ ಹತ್ರ ಒಂದು ದೇವಸ್ಥಾನ ಇರ್ಬೋದು, ಶಿವನ ದೇವಸ್ಥಾನ ಇರ್ಬೋದು, ಅಲ್ಲಿಗೆ ಹೋಗು ಪ್ರದೋಷದ ದಿನ, ಶುದ್ಧ ಭಕ್ತಿಯಿಂದ ಶರಣಾಗತಿಯಿಂದ ಏನೋ ಒಂದು ಸೇವೆಯನ್ನು ಮಾಡಲ್ಲಿ. ಒಂದು. ಎರಡನೇದು, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳುವಾಗ ನಮ್ಮ ಮನೆ ಹತ್ತಿರ ಯಾವುದಾದ್ರೂ ಒಂದು ಸಸಿಗಳಿದ್ದರೆ ಆ ಸಸಿಗೆ ಸ್ವಲ್ಪ ಒಂದು ಪೂಜ್ಯನೀಯ ಭಾವನೆಯಿಂದ ಅದರಲ್ಲಿ ಭಗವಂತ ಇದ್ದಾನೆ, ಸಾಕ್ಷಾತ್ ಶಿವನೇ ಇದ್ದಾನೆ ಅಂತ ತಿಳಿದು, ಒಂದು ಅಶ್ವತ್ಥ ಮರ ಇದ್ದರೂ ಸರಿ, ಒಂದು ಔದುಂಬರ ವೃಕ್ಷ ಇದ್ದರೂ ಸರಿ, ಅಲ್ಲ ಯಾವುದು ಸಸಿ ಆದರೂ ಸರಿ, ಅರ್ಥ ಆಯ್ತಲ್ವ? ದೈವಿಕ ಸ್ಥಿತಿಗೆ ಸಂಬಂಧಪಟ್ಟ ಗಿಡ ಮರಗಳಲ್ಲಿ ಇರ್ತದೆ. ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಒಂದು ಬೇವಿನ ಗಿಡ ಇರ್ಬೋದು, ಒಂದು ಎಕ್ಕೆ ಗಿಡ ಇರ್ಬೋದು, ಒಂದು ಬೇವಿನ ಮರ ಇರ್ಬೋದು, ಅಲ್ಲೊಂದು ತೆಂಗಿನ ಮರ ಇರ್ಬೋದು, ಯಾವುದೋ ಒಂದು ಮಾವಿನ ಮರ ಇರ್ಬೋದು, ಏನಿಲ್ವ ಒಂದು ಹುಲ್ಲಾದರೂ ಇರ್ಬೋದು ಅಲ್ಲಿ. ಸ್ವಲ್ಪ ನೀರನ್ನು ತೆಗೆದಲ್ಲಿ ಹಾಕಿ,
ಅಮ್ಮ ನೋಡು, ಟೇಪು ಟೇಪು.
ಹೇಗೆ ಹಾಕಬೇಕು? ಒಳ್ಳೆ ಪ್ರೀತಿಯಿಂದ, ಅರ್ಥ ಆಯ್ತಾ? ಒಳ್ಳೆಯ ಪ್ರೀತಿಯಿಂದ, ಭಕ್ತಿಯಿಂದ, ಶರಣಾಗತಿಯಿಂದ ಆ ಒಂದು ಕಳಶದಲ್ಲಿ ತೀರ್ಥವನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಿ ನಮ್ಮ ಕಷ್ಟಗಳನ್ನು ಎಲ್ಲ ಹೇಳಿ ಆ ಸಸಿಗಳಿಗೆ ಹಾಕಿಬಿಡಿ. ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸಮಯ ಇಲ್ಲ ಅಂತ ಹೇಳಿದರೆ
ಅಮ್ಮ ಅಮ್ಮ
ಭಗವಂತ ಎಲ್ಲ ಕಡೆ ಇದ್ದಾನೆ, ಅರ್ಥ ಆಯ್ತಾ? ಮಗು ಕರಿತೇನೆ ನೋಡು, ಅಮ್ಮ ಅಮ್ಮ ಅಂತೇಳಿ, ಹಾಗೆ ಕರೀಲಿಕ್ಕೆ ಕಲಿಬೇಕು. ಭಗವಂತ ನಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದರೆ ತಾಯಿ ಮಗುವಿನಾಗಿರಬೇಕು ಅಂತ ಹೇಳೋದು ನಾವು ಮತ್ತು ಭಗವಂತ. ಆ ಮಕ್ಕಳು ಏನೋ ಒಂದು ಹೇಳ್ತಾ ಇರ್ತಾರೆ ಆಗ ಆಗ ಕ್ಯಾಂಕು ಅದು ಇದು ಅಂತ. ಆಗ ಅಮ್ಮನ ಗಮನ ಎಲ್ಲ ಎಲ್ಲಿರ್ತದೆ? ಆ ಮಗುವಿನ ಮೇಲೆ ಇರ್ತದೆ. ಯಾಕೆ? ಆ ಮಗುಗೆ ಏನು ಗೊತ್ತಿಲ್ಲ ಅಂತ, ಅದು ಮಗು ಅಂತೇಳಿ ಅಲ್ವಾ? ಹಾಗೆ ನಾವು ಭಗವಂತನ ಹತ್ರ ಮಗುವಾಗಲಿ ಕಲಿಬೇಕು. ಭಗವಂತನ ಹತ್ರ ನಾವು ಮಗುವಾದರೆ ನಾವು ಈ ಪ್ರಪಂಚಕ್ಕೆ ಮಗುವಾಗ್ತೇವೆ. ಪ್ರಪಂಚಕ್ಕೆ ನಾವು ಮಗುವಾಗ್ತೇವೆ. ಹಾಗೆ ಪ್ರಪಂಚಕ್ಕೆ ಮಗುವಾದವರು ಯೋಗಿ ರಾಮ್ ಸುರತ್ ಕುಮಾರ್.
ಚಿನ್ನ ಕಾಪು ಬೇಕು.
ಅವ್ರು ಆಗಾಗ ಹೇಳ್ತಾ ಇರ್ತಾರೆ, I am God child ಅಂತ. ಅವರು ಇಂಗ್ಲೀಷ್ ಮಾತಾಡೋದವರು.
ಮಗು ಬೇಕು, ಮಗು ಬೇಕಮ್ಮ.
ಸತ್ಯ ಹೇಳೋದು ವಿಷಯ ಅರ್ಥ ಆಗ್ತದಾ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು ಪ್ರತಿಯೊಂದು ವಿಚಾರವನ್ನು. ಅದನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ಎಲ್ಲದಕ್ಕೂ ಒಂದು ಉತ್ತರ ಸಿಗ್ತದೆ.
ಪ್ರದೋಷ ಎಂಬುದು ಅಷ್ಟು ಮುಖ್ಯ. ಈ ಪ್ರದೋಷದಿಂದ ಸಿಗುವ ಪುಣ್ಯದ ಫಲಗಳು ಅಷ್ಟಿಷ್ಟಲ್ಲ, ಅಷ್ಟು ವಿಚಾರ ಸಿಗ್ತದೆ ಈ ಪ್ರದೋಷದಲ್ಲಿ. ಅದು ಅವರವರ ಶುದ್ಧ ಭಕ್ತಿಗೆ ಬಿಟ್ಟದ್ದು. ಪ್ರದೋಷ ಆದ ನಂತರ ಬರುವುದು ಶಿವರಾತ್ರಿ, ಮಾಸ ಶಿವರಾತ್ರಿ. ಆ ಶಿವರಾತ್ರಿ ಅಂದರೆ ಏನು? ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಆ ಶಿವರಾತ್ರಿ ಅಂದರೆ ಏನು ಅಂತ ಹೇಳಿದರೆ, ಎರಡು ಶಕ್ತಿಗಳು ಒಂದಾಗುವ ದಿನ. ಆ ಎರಡು ಶಕ್ತಿಗಳು ಒಂದಾದರೆ ಅದು ಪ್ರಪಂಚಕ್ಕೆ ಏನದು ದಾರಿದೀಪ ಆಗೋದು. ಎರಡು ಶಕ್ತಿಗಳು ಒಂದಾಗೋದಂದರೆ ಹೇಗೆ? ಆ ಸೃಷ್ಟಿಯಲ್ಲಿ ತಗೊಂಡ್ರೆ ಒಂದು ಗಂಡು ಹೆಣ್ಣು ಅಂತ ಹೇಳ್ಬೋದು. ಆ ಸೃಷ್ಟಿಯ ನಿಯಮದ ಪ್ರಕಾರ ಶಿವಪಾರ್ವತಿಗೆ ಮದುವೆಯ ದಿನ ಅಂತ ಹೇಳಿದರು. ಯಾವುದು? ಶಿವರಾತ್ರಿ. ಇದು ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿದರು ಅಲ್ಲ. ಈ ಕಾಸ್ಮಿಕ್ ಎನರ್ಜಿ ಎಂಬುದಿದೆ, ಸೃಷ್ಟಿಗೆ ಮೂಲವಾದ ಒಂದು ಎನರ್ಜಿ ಇದೆ, ಎರಡು ಎನರ್ಜಿ, ಅರ್ಥ ಆಯ್ತಲ್ಲ? ಆ ಎನರ್ಜಿಗೆ ಹೆಸರೇ ಶಿವಶಕ್ತಿ ಅಂತೇಳಿ. ನಮ್ಮ ಋಷಿಮುನಿಗಳಿಟ್ಟ ಹೆಸರ ಎನರ್ಜಿಗೆ ಶಿವಶಕ್ತಿ ಅಂತೇಳಿ. ಆದ ಕಾರಣ ಶಿವನನ್ನು ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವನಿಲ್ಲ ಅಂತ ಹೇಳಿ ಅದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾಗಿ, ಶೂನ್ಯದಲ್ಲಿ ಅತಿ ಶೂನ್ಯವಾಗಿರುವಂಥ ವಿಚಾರ ಈ ಶಿವಶಕ್ತಿ. ಅದು ಕಣ್ಣಿಗೆ ಕಾಣುವುದಿಲ್ಲ, ಅದು ಕೇವಲ ಅನುಭವಿಸುವುದು ಮಾತ್ರ. ಅವರವರ ಅನುಭವವನ್ನು ಅನೇಕ ರೀತಿಯಲ್ಲಿ ವರ್ಣನೆ ಮಾಡಿ ಹೇಳಿದ್ದಾರೆ ಅಷ್ಟೇ, ಅದು ಕಣ್ಣಿಗೆ ಕಾಣುವುದಿಲ್ಲ. ಯಾವುದು? ಈ ಶಿವಶಕ್ತಿ ಅಷ್ಟು ಸೂಕ್ಷ್ಮ ಅದು. ಆಗ ಶಿವಶಕ್ತಿ ಎಲ್ಲಿ ಇತ್ತು ಗೊತ್ತಾ? ಅಮಾವಾಸ್ಯೆಯ ಹಿಂದೆಯೇ ಇತ್ತು. ಅಮಾವಾಸ್ಯೆ ಅಂದರೆ ಶೂನ್ಯ, ಕತ್ತಲು. ಆಗ ಕತ್ತಲಿನ ಒಳಗೆ, ಶೂನ್ಯದ ಒಳಗಿರುವುದು ಶಿವಶಕ್ತಿ. ಶೂನ್ಯದ ಒಳಗಿರುವುದು ಶಿವಶಕ್ತಿ. ಆ ಶಿವಶಕ್ತಿಯಲ್ಲಿ ಒಂದಾಗುವಾಗ, ಶೂನ್ಯದಿಂದ ಹೊರಗೆ ಬರುವಾಗ ಬೆಳಕಾಯಿತು, ಬ್ರಹ್ಮಾಂಡ ಸೃಷ್ಟಿಯಾಯಿತು. ಆಗ ಈ ಬ್ರಹ್ಮಾಂಡದ ಸೃಷ್ಟಿಗೆ ಮೂಲ ಕಾರಣ ಯಾರು ಅಂತೇಳಿದರೆ ಈ ಶಿವಶಕ್ತಿ, ಈ ಎರಡು ಎನರ್ಜಿ ಹೇಳ್ದಾಯ್ತಲ್ಲ. ಈ ಎರಡು ಎನರ್ಜಿ ಏನು? ಶಿ ಅಂದರೆ ನೀರು, ವಾ ಅಂದರೆ ಗಾಳಿ. ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮ, ಅತಿ ಸೂಕ್ಷ್ಮದಲ್ಲಿ ಹೋಗುವ ಕೂಡ ಈ ಮೂರು ವಿಷಯ ಇದ್ದೇ ಇರ್ತದೆ, ಅಗ್ನಿ, ವಾಯು, ಜಲ. ಈ ಎರಡು ಎನರ್ಜಿ ಒಂದಾದಾಗ ಈ ಎರಡು ಎನರ್ಜಿಯಲ್ಲಿ ಉಂಟಾದದ್ದು ಜ್ಯೋತಿ. ಯಾವುದು? ನೀರು ಮತ್ತು ಗಾಳಿ, ಜಲ ಮತ್ತು ವಾಯು ಎರಡು ಒಂದಾದಾಗ ಅದರಲ್ಲಿ ಉಂಟಾದದ್ದು ಜ್ಯೋತಿ ಸ್ವರೂಪ.
ಪ್ರಪಂಚಕ್ಕೆ ಕಂಡದ್ದು. ಆದರೆ ಈ ನೀರಿನಲ್ಲಿ ಜ್ಯೋತಿ ಉಂಟು, ವಾಯುವಿನಲ್ಲಿ ಜ್ಯೋತಿ ಉಂಟು. ಹೇಳೋದು ಅರ್ಥ ಆಗ್ತದಾ? ಜ್ಯೋತಿ ಇಲ್ಲದ, ಅಗ್ನಿ ಇಲ್ಲದ ಸ್ಥಿತಿ ಇಲ್ಲ. ಇದು ಮೂರನ್ನು ಮೂರು ಬಿಟ್ಟಿಲ್ಲ. ಅಗ್ನಿ, ವಾಯು, ಜಲ ಇದು ಮೂರು ಒಂದೇ ಇರುವುದು, ಒಂದೇ ಸ್ಥಿತಿಯಲ್ಲಿರುವುದು. ಇದು ಮೂರು ಜೊತೆಗೆ ಇರುವುದು, ಒಂದರಲ್ಲೇ ಇರುವುದು. ಹೇಳೋದು ಅರ್ಥ ಆಯ್ತಾ? ಹಾಂ. ಆಗ ಆ ಶೂನ್ಯದಿಂದ ಹೊರಗೆ ಬರಲಿಕ್ಕೆ ಯಾವ ಎನರ್ಜಿ ಕಾರಣ ಅಂತ ಹೇಳಿದರೆ ವಾಯು ಮತ್ತು ಜಲ. ಶೂನ್ಯದಿಂದ ಜ್ಯೋತಿ ಬರಲಿಲ್ಲ, ಶೂನ್ಯದಿಂದ ಜ್ಯೋತಿ ಹೊರಗೆ ಬರಲಿಲ್ಲ. ಶೂನ್ಯದಿಂದ ಜ್ಯೋತಿಯನ್ನು ಹೊರಗೆ ತಂದದ್ದು, ಅದಕ್ಕೊಂದು ಪುಷಪ್ ಕೊಟ್ಟದ್ದು, ಹೊರಗೆ ಹೋಗು ಅಂತೇಳಿ ಕೊಟ್ಟದ್ದು ಯಾವುದು? ಈ ವಾಯು ಮತ್ತು ಜಲ. ಹೇಳೋದು ಅರ್ಥ ಆಗ್ತದಾ? ಹಾಂ, ಈ ಸತ್ಯವಾದ ವಿಷಯ. ಶಿವರಾತ್ರಿಯ ರಹಸ್ಯವನ್ನು ಹೇಳುವುದು ಇದು. ಹೇಗೆ ಶಿವರಾತ್ರಿಯನ್ನು ನಮ್ಮ ಋಷಿಮುನಿಗಳು ಎಷ್ಟೊಂದು ಸತ್ಯದ ಸ್ಥಿತಿಯಲ್ಲಿ ಪೂಜಿಸಿದರು, ಶಿವರಾತ್ರಿಯ ದಿನ ಅಂದರೆ ಏನು, ಅದರ ಸತ್ಯತೆ ಏನು ಅಂತೇಳಿ ಅಲ್ವಾ? ಅದರ ಸತ್ಯತೆ ಏನು ಅಂತೇಳಿ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಎಲ್ಲ ವಿಚಾರಗಳು ಅರ್ಥ ಆಗ್ತದೆ ಅಂತ ಹೇಳೋದು. ಶಿವರಾತ್ರಿ ಅಂದರೆ ಏನು ಅಂತೇಳಿ, ಪ್ರದೋಷ ಅಂದರೆ ಏನು, ಅಮಾವಾಸ್ಯೆ ಅಂದರೆ ಏನು, ಅಮಾವಾಸ್ಯೆ ಆದ ನಂತರ ಚಂದ್ರ ಯಾಕೆ ಬೆಳೀತಾನೆ, ಇದು ಯಾಕೆ ಪ್ರಕೃತಿಯಲ್ಲಿ ಸಿಸ್ಟಮನ್ನು ಕೊಟ್ಟರು, ಇದನ್ನೆಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳುವಾಗ ಎಲ್ಲದಕ್ಕೂ ಉತ್ತರ ಸಿಗೋದು. ಇದಕ್ಕೆಲ್ಲ ಉತ್ತರ ಸಿಗಬೇಕಾದ್ರೆ ಗುರುವಿನ ಸೇವೆಯನ್ನು ಮಾಡ್ತಾ ಹೋಗಬೇಕು. ಆ ಗುರುವಿನ ಸೇವೆಯಲ್ಲಿ ಇದೆಲ್ಲ ಒಂದೊಂದೊಂದೊಂದೊಂದು ಆಯಾ ಸಮಯಕ್ಕೆ ತಕ್ಕವಾಗಿ ಆಯಾ ಜ್ಞಾನ ಸಿಗ್ತದೆ. ಯಾರಿಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣ ಮುಂದೆ ಯಾರು ಇರ್ತಾನೆ ಅವನಿಗೆ ಸಿಗ್ತದೆ. ಆ ಕಣ್ಣ ಮುಂದೆ ಸಿಗುವ ವಿಚಾರವನ್ನು ಈಗೆಲ್ಲ ಹಿಡಿದಿಟ್ಟುಕೊಳ್ತಾರೆ. ಹಿಂದಿನ ಕಾಲದಲ್ಲಿ ಹಿಡಿದಿಟ್ಟುಕೊಳ್ತೆಲ್ಲ ಆಯಿತು. ಹಿಂದಿನ ಕಾಲದಲ್ಲಿ ಕಷ್ಟಪಟ್ಟು ಅದನ್ನು ಬರೆದು ಗಿರ್ದು ಗ್ರಂಥ ಗಿಂತ ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಅದೆಲ್ಲ ಇಲ್ಲ. ಈಗಿನ ಕಾಲದಲ್ಲಿ ಅದು ರೆಕಾರ್ಡ್ ಉಂಟು. ಅದು ಹಾಕಿದ ಕೂಡಲೇ ಆ ಮಾತು ಅಲ್ಲಿ ನಿಲ್ತದೆ. ಯಾರಿಗೆ ಬೇಕಾಗಿ ನಿಲ್ತದೆ? ಒಬ್ಬ ಸತ್ಯವಂತನಿಗೆ ಬೇಕಾಗಿ ನಿಲ್ತದೆ ಅಲ್ವಾ? ಒಬ್ಬ ಸತ್ಯವಂತನಿಗೆ ಬೇಕಾಗಿ ನಿಲ್ತದೆ ವಿಚಾರ. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮಗೆ ಎಲ್ಲ ವಿಚಾರಗಳ ಅರಿವಾಗುತ್ತೆ. ಹಾಗೆ ಶಿವರಾತ್ರಿಯ ಸಂದೇಶ ಭಕ್ತರಿಗೆ ಏನು ಅಂತ ಹೇಳೋದು, ಆ ಶಿವಶಕ್ತಿ ಎಂಬ ಶಕ್ತಿ ಇಲ್ಲದೆ ಇಲ್ಲಿ ಯಾವುದೂ ಇಲ್ಲ, ಬ್ರಹ್ಮಾಂಡವೇ ಇಲ್ಲ ಅಂತ ಹೇಳೋದು. ಈ ಶಿವರಾತ್ರಿ ಅಂದರೆ ಏನು, ಅವನು ಹೇಗೆ ಅರ್ಥ ಮಾಡಿಕೊಳ್ಳೋದು ಅಂತ ಹೇಳಿದರೆ, ಆ ಶಿವಶಕ್ತಿ ಎಂಬ ಎನರ್ಜಿ ನಮ್ಮ ಒಳಗೂ ಉಂಟು.
ಭೌತಿಕ ಪ್ರಪಂಚದಲ್ಲಿ ಶಿವಶಕ್ತಿ ಅಂದರೆ ಗಂಡು ಹೆಣ್ಣು ಅಂತೇಳಿ ನೋಡಿದರೆ ಕೂಡ ಈ ಗಂಡು ಹೆಣ್ಣು ಎಂಬ ಶಕ್ತಿ ನಮ್ಮ ಒಳಗೆ ಉಂಟು. ನಮ್ಮ ಒಳಗೆ ಯಾವಾಗ ಈ ಗಂಡು ಹೆಣ್ಣು ಎಂಬ ಶಕ್ತಿ ಒಂದಾಗ್ತದೋ ಆವಾಗ ಈ ಶಿವರಾತ್ರಿ ಅಂದರೆ ಏನು ಅಂತೇಳಿ ಅರ್ಥ ಆಗೋದು. ಆವಾಗ ಇಡೀ ಬ್ರಹ್ಮಾಂಡದ ರಹಸ್ಯವೇ ತಿಳಿಯುವುದು. ನಮ್ಮ ಒಳಗಿರುವ ಗಂಡು ಹೆಣ್ಣು ಎಂಬುವ ಶಕ್ತಿ ಒಂದಾಗಿ ಬಿಟ್ಟರೆ ನಮ್ಮ ಒಳಗೆ ಕುಂಡಲಿನಿ ಶಕ್ತಿ ಎಂಬುದು ತನ್ನಿಂತಾನಾಗಿ ಜಾಗೃತಿ ಆಗೋದು. ನಮ್ಮ ಒಳಗೆ ಕುಂಡಲಿನಿ ಶಕ್ತಿ ಎಂಬುದು ತನ್ನಿಂತಾನಾಗಿ ಜಾಗೃತಿ ಆಗೋದು ಯಾವಾಗ ಅಂತೇಳಿದರೆ ನಮ್ಮ ಒಳಗಿರುವ ಗಂಡು ಹೆಣ್ಣು ಎಂಬ ಶಕ್ತಿ ಒಂದಾದರೆ ಮಾತ್ರ. ಅದು ಹೆಣ್ಣಾದರೂ ಸರಿ ಗಂಡಾದರೂ ಸರಿ, ಇಬ್ಬರ ಒಳಗೆ ಎರಡು ಎನರ್ಜಿ ಇರುವುದಂತೂ ಸತ್ಯವೇ. ಈ ಎರಡು ಎನರ್ಜಿ ಇಲ್ಲದೆ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಎರಡು ಎನರ್ಜಿ ಸೂಕ್ಷ್ಮವಾಗಿರುವುದು ಈ ಜ್ಯೋತಿ ಸ್ವರೂಪದಲ್ಲಿ ಅಂತ ಹೇಳೋದು. ಈ ಎರಡು ಎನರ್ಜಿ ಒಂದಾದರೆ ಮಾತ್ರ ಅಗ್ನಿಯಾಗಿ ಮೇಲ್ಮುಖವಾಗಿ ಹೋಗ್ತದೆ. ಈ ಎರಡು ಎನರ್ಜಿ ಒಂದಾಗದಿದ್ದರೆ ಈ ಕುಂಡಲಿನಿ ಶಕ್ತಿ ಎಂಬ ವಿಚಾರ, ಈ ಸತ್ಯದ ವಿಚಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಶಿವರಾತ್ರಿ ದಿನ ಧ್ಯಾನ ಮಾಡಿ, ಶಿವರಾತ್ರಿ ದಿನ ಬೆನ್ನು ಮೂಳೆಯನ್ನು ಸರಿಯಾಗಿ ಕೂತುಕೊಳ್ಳಿಸಿ, ಸರಿಯಾಗಿ ನೇರವಾಗಿ ನಿಲ್ಲಿಸಿ, ಆಹಾರವನ್ನು ಸ್ವೀಕಾರ ಮಾಡಬೇಡಿ, ವೃತದಿಂದ ಇರಿ. ಯಾಕೆ ಬೇಕಾಗಿ ವೃತ? ಇದೆಲ್ಲ ಒಂದು ಸೈನ್ಸ್, ಇದೆಲ್ಲ ನಮ್ಮ ಋಷಿಮುನಿಗಳು ಕಂಡುಕೊಂಡ ವಿಜ್ಞಾನ, ಸತ್ಯಜ್ಞಾನ ಇದು. ದೇಹದಲ್ಲಿ ಆಹಾರ ಇಲ್ಲದಿದ್ದರೆ ದೇಹದಲ್ಲಿ ಅಗ್ನಿ ಮತ್ತು ವಾಯು ಜಲ ಅದಾದ ಸ್ಥಿತಿಯಲ್ಲಿರ್ತದೆ. ದೇಹದಲ್ಲಿ ಆಹಾರ ಬಿದ್ದ ಕೂಡಲೇ ಈ ಅಗ್ನಿ ವಾಯು ಜಲದ ಸ್ಥಿತಿ ಚೇಂಜ್ ಆಗ್ತದೆ. ದೇಹದಲ್ಲಿ ಆಹಾರ ಇಲ್ಲದಿದ್ದರೆ ಅಗ್ನಿ ಮತ್ತು ಜಲ ಮತ್ತು ವಾಯು ಒಂದಾಗಲಿಕ್ಕೆ ಸಹಕಾರಿಯಾಗ್ತದೆ. ದೇಹದಲ್ಲಿ ಆಹಾರ ಇಲ್ಲದಿದ್ದರೆ, ಆಹಾರ ಇದ್ದರೆ ಅದು ಬೇರೆ ಬೇರೆ ಸ್ಥಿತಿಯಲ್ಲಿರ್ತದೆ. ಆಹಾರ ಇಲ್ಲದಿದ್ದರೆ ಈ ಜಲ ಮತ್ತು ವಾಯು, ನೀರು ಮತ್ತು ಗಾಳಿ ಒಂದಾಗ್ತದೆ. ಈ ನೀರು ಮತ್ತು ಗಾಳಿ ಒಂದಾಗುವಾಗ ನಮ್ಮ ಒಳಗೆ ಈ ಏನು ಹೇಳೋದು, ಎನರ್ಜಿ ಎಂಬುದು ರೈಸ್ ಆಗ್ತದೆ. ನಮ್ಮ ಒಳಗೆ ಶಕ್ತಿ ಎಂಬುದು ಸಂಚಲನ ಆಗ್ತದೆ, ಅದು ಮೇಲ್ಮುಖವಾಗಿ ಹೋಗ್ತದೆ. ಆಗ ಅಲ್ಲಿ ಉಂಟಾಗೋದು ಅಗ್ನಿ ಸ್ವರೂಪ ಅಂತ ಹೇಳೋದು. ಹೇಳ್ದರ್ಥ ಆಯ್ತಾ? ಇದೆಲ್ಲ ಶಿವರಾತ್ರಿಯ ಒಳಗಿರುವ ರಹಸ್ಯಗಳು. ಇದು ಯಾಕೆ ಹೇಳಿದು ಅಂತ ಹೇಳಿದರೆ, ಒಂದು ಜನ್ಮಕ್ಕೆ ಬರಬೇಕು ಅಂತ ಹೇಳಿದರೆ ಈ ಪ್ರದೋಷವನ್ನು ತಗೊಂಡದ್ದು. ಮಾಡಿದ ಪಾಪವನ್ನೆಲ್ಲ ಕಳಿತು ಹೊಸತ್ತಾಗಿ ಸೃಷ್ಟಿಯಾಗ, ನ್ಯೂ ಬರ್ತ್ ಆಗು, ಒಳ್ಳೆಯ ಜನ್ಮವನ್ನು ಪಡ್ಕೊ. ಆ ಒಳ್ಳೆಯ ಜನ್ಮವನ್ನು ಪಡ್ಕೊಳ್ಳಿಕ್ಕೆ ಪ್ರದೋಷದ ದಿನ ಎಂಬುದು ಬಹಳ ಮುಖ್ಯ ಅಂತ ಹೇಳೋದು. ಈ ಪೂಜೆ ಪುನಸ್ಕಾರ ಅಂತೇಳಿ ಹೋಗುವವರಿಗೆ, ಶಾಸ್ತ್ರ ಸಂಪ್ರದಾಯ ಅಂತೇಳಿ ಹೋಗುವವರಿಗೆ, ದೇವಸ್ಥಾನ ದೇವಸ್ಥಾನ ತಿರುಗುವವರಿಗೆ, ಆ ಗುರು ಸಿಕ್ಕಿದ್ದು ಬೇಡ ಅಂತ ಹೇಳೋದು.
ಆದರೂ ಅಲ್ಲಿ ಒಂದು ದಾರಿ ಇಟ್ಟಿದೆ ಅಂತ ಹೇಳೋದು. ಹೋಗು, ಹೋಗ್ತಾನೆ ಇರು, ಒಳ್ಳೆಯದಾಗ್ತದೆ. ನೀನು ಹೋದಾಗ 10 ಜನ ಹೋಗ್ತಾರೆ. ಆ ಭಗವಂತನ 10 ಜನಕ್ಕೆ ತೋರಿಸಿದ ಪುಣ್ಯ ಆದರೂ ಸಿಗ್ತದೆ ಅದರಲ್ಲಿ ಫೈನಲ್ ಆಗಿ. ಆ ದೇವರು ಅಂತ ಹೇಳುವ ವಿಚಾರವನ್ನು 10 ಜನಕ್ಕೆ ನೀನು ತೋರಿಸಿ ಎಂಬ ಒಂದು ಪುಣ್ಯ ಆದರೂ ಸಿಗ್ತದೆ. ಹೋಗು, ಅದು ಕೂಡ ಒಳ್ಳೆಯದೇ, ಅದು ಕೂಡ ಜ್ಞಾನವೇ. ಎಲ್ಲದರಲ್ಲಿಯೂ ಜ್ಞಾನ ಉಂಟು ಅಂತ ಹೇಳೋದು. ಆಗ ಪ್ರದೋಷ ಪ್ರದೋಷ ದಿನ ಎಲ್ಲೇ ಇದ್ದರೂ ಅಲ್ಲಿ ನಮ್ಮ ಭಕ್ತಾದಿಗಳು ಸತ್ಯವನ್ನು ತಿಳಿದವರು, ಗುರುವಿನ ಮಾತಿಗೊಂದು ಬೆಲೆ ಕೊಟ್ಟವರು, ಗುರುವಿನ ಮಾತನ್ನು ಹಿಂಬಾಲಿಸುವವರು, ಗುರುವಿನ ಮಾತೇ ವೇದವಾಕ್ಯ ಅಂತ ಹೇಳುವವರು. ಇಷ್ಟು ದೂರ ಬರುವ ಅವಶ್ಯಕತೆ ಇಲ್ಲ. ನೀವಿರುವ ಸ್ಥಳದಲ್ಲೇ ಆ ಸತ್ಯವನ್ನು ತಿಳಿರಿ, ನಿಮ್ಮ ಜನ್ಮಕ್ಕೊಂದು ಸಾರ್ಥಕತೆಯನ್ನು ಕಂಡುಕೊಳ್ಳಿ. ಆ ದಿನ ನೀವು ಮಾಡುವ ಪ್ರಾರ್ಥನೆ ಬಹಳ ಪವಿತ್ರವಾಗಿರ್ತದೆ. ಅಂದರೆ ಅಂಥ ಒಂದು ಎನರ್ಜಿ ಇರ್ತದೆ ಅಂತ ಹೇಳೋದು ಈ ಭೂಮಂಡಲದಲ್ಲಿ. ಈ ಭೂಮಂಡಲದಲ್ಲಿ ಆ ಪ್ರದೋಷದ ದಿನ ಅಂಥ ಒಂದು ಶಕ್ತಿ ಇರ್ತದೆ. ನಮ್ಮ ಮಾತನ್ನು ಬೇಗ ರಿಸೀವ್ ಮಾಡಿ ಹೊರಗೆ ಕಳಿಸುವಂಥ ಒಂದು ಚೈತನ್ಯ ಇರ್ತದೆ. ಇದೆಲ್ಲ ಸ್ವಲ್ಪ ಸೂಕ್ಷ್ಮ. ಆಗ ಗಂಡು ಹೆಣ್ಣು ಮಿಲನ ಆಗುವ ಕೂಡ ಪ್ರದೋಷದ ದಿನ ಹೋಗಿ ಅಲ್ಲೊಂದು ಪ್ರಾರ್ಥನೆ ಮಾಡಿ, ಈ ಪ್ರಪಂಚಕ್ಕೆ ನನ್ನಿಂದ ಒಂದು ಒಳ್ಳೆಯ ಒಂದು ಸಂತಾನ ಭಾಗ್ಯ ಆಗಬೇಕು, ನನ್ನಿಂದ ಈ ಪ್ರಪಂಚಕ್ಕೆ ಏನೊಂದು ಒಳ್ಳೆಯ ಒಂದು ಚೈತನ್ಯವನ್ನು ಕೊಡಬೇಕು, ಒಳ್ಳೆಯ ಒಂದು ಉಡುಗೊರೆಯನ್ನು ಕೊಡಬೇಕು ಅಂತೇಳಿ ಗಂಡು ಹೆಣ್ಣು ಮಿಲನ ಆಗೋದಾದರೆ ಮಕ್ಕಳಿಲ್ಲ ಅಂತ ಹೇಳುವವರೆಲ್ಲ ಇದ್ದಾರೆ ಅಲ್ವಾ? ಅದೆಷ್ಟೋ ದಿನ ಪೂಜೆ ಮಾಡಿ, ಅದೆಷ್ಟೋ ಮೆಡಿಕಲಿಗೆ ಹೋಗಿ ಮಕ್ಕಳಾಗಲಿಲ್ಲ ಅಂತೆಲ್ಲ ಹೇಳ್ತಾರಲ್ವ? ಈ ಮಕ್ಕಳಾಗದವರು ಕೂಡ. ಇನ್ನೊಂದು, ಪ್ರಪಂಚಕ್ಕೆ ನನ್ನಿಂದೊಂದು ದೈವಿಕ ಪುರುಷನನ್ನು ಕೊಡಬೇಕು, ಈ ಪ್ರಪಂಚಕ್ಕೆ ನನ್ನಿಂದೊಂದು ಏನೋ ಒಂದು ಒಳ್ಳೆಯ ಒಂದು ಸ್ಥಿತಿಯನ್ನು ಕರುಣಿಸಬೇಕು ಅಂತ ಹೇಳಿದರೆ ಈಗ ಆಗೋದಿಲ್ಲ, ನನಗೆ ಹುಟ್ಟುವ ಮಗುವಿಂದ ಸಾಧ್ಯ ಎಂಬ ಸತ್ಯವನ್ನು ತಿಳಿದು ಗಂಡು ಹೆಣ್ಣು ಮಿಲನ ಆಗಬೇಕು ಅಂತ ಹೇಳಿದರೆ ಮಿಲನ ಆಗುವ ಮುಂಚೆ ಈ ಪ್ರದೋಷ ದಿನ ಪ್ರಾರ್ಥನೆ ಮಾಡಿ ಮಿಲನ ಆದರೆ ಮಕ್ಕಳಾಗದವರಿಗೂ ಒಳ್ಳೆಯ ಜನನ ಆಗಲಿಕ್ಕೂ ಕೂಡ ಇದೊಂದು ಒಳ್ಳೆಯ ದಾರಿ ಅಂತ ಹೇಳೋದು. ಯಾವುದು? ಪ್ರದೋಷದ ಪೂಜೆ. ಅಲ್ಲಿಂದ ತಾನೇ ಸ್ಟಾರ್ಟ್ ಆಗೋದು ಎಲ್ಲವೂ. ಆಗ ಹುಟ್ಟುವ ಮಗುವೇ ದೈವಿಕ ಪುರುಷನಾಗಿ ಹುಟ್ಟಬೇಕೆಂಬ ಸ್ಥಿತಿಯಲ್ಲಿರಬೇಕು. ಹುಟ್ಟುವ ಮಗುವೇ ಪ್ರಪಂಚಕ್ಕೊಂದು ಒಳಿತು ಮಾಡುವ ಒಂದು ಸ್ಥಿತಿಯಲ್ಲಿರಬೇಕು ಅಂತೇಳಿ ಒಂದು ಪ್ರಾರ್ಥನೆ ಭಾಳ ಮುಖ್ಯ ಅಲ್ಲಿ. ಸಂಕಲ್ಪ ಅಂತ ಹೇಳೋದು, ಮನಸ್ಸು ಅಂತ ಹೇಳೋದು ಅಲ್ಲಿ, ಅದು ಬಹಳ ಮುಖ್ಯ. ಆ ಸಂಕಲ್ಪವನ್ನು, ಆ ಪ್ರಾರ್ಥನೆಯನ್ನು, ಆ ಭಕ್ತಿಯನ್ನು, ಆ ಶರಣಾಗತಿಯನ್ನೆಲ್ಲ ಪ್ರದೋಷದ ದಿನ ನೀವು ಸಲ್ಲಿಸಿ ಭಗವಂತನಿಗೆ. ನಿಮ್ಮ ಅನೇಕ ಅನೇಕ ಕಷ್ಟಗಳು, ನಿಮ್ಮ ಸಾವಿರ ರೀತಿಯ ದುಃಖಗಳು ಏನೆಲ್ಲ ಉಂಟು, ನಿಮ್ಮ ಸಮಸ್ಯೆಗಳು, ಅದನ್ನೆಲ್ಲ ಅಲ್ಲಿ ಆ ದಿನ ಒಪ್ಪಿಸಿ ಭಗವಂತನಿಗೆ ಪ್ರದೋಷದ ದಿನ. ಮತ್ತೆ ಏನಾಗ್ತದೆ ನೋಡಿ, ಇವತ್ತಿಂದ ನಾಳೆ ಒಳ್ಳೆಯದಾಗೋದಿಲ್ಲ. ನಿಮ್ಮ ಮಕ್ಕಳ ಕಾಲಕ್ಕಾದರೂ ಬಹಳ ಎತ್ತರಕ್ಕೆ ಬೆಳ್ತಾರೆ ಅವರು, ಅಷ್ಟು ಸುಲಭ ಇಲ್ಲ ಫಲ ಸಿಗೋದು ಅಂತ ಹೇಳಿದರೆ.
ಹೇಳೋದು ಅರ್ಥ ಆಯ್ತಾ? ಆದರೆ ಮಾಡಿಕೊಂಡೇ ಬನ್ನಿ ಅಷ್ಟೆ. ಏನು ಆಗ್ತದೆ ಅಂತ ಕೇಳಲಿಕ್ಕೆ ಹೋಗಬೇಡಿ. ಹೇಳೋದೆಲ್ಲ ಹೇಳಿ ಆಗಿದೆ. ಅದು ನಿಮಗಿಲ್ಲರೆ ನಿಮ್ಮ ಮಕ್ಕಳಿಗಾದರೂ ಪುಣ್ಯ ಪುಣ್ಯವೇ ಅದು. ಅಲ್ಲ, ನಿಮ್ಮ ವಂಶಕ್ಕೆ ಆದರೂ ಅದು ಸಿಗೋದು ಸತ್ಯವೇ. ಅದೇ ಮನುಷ್ಯ ಜನ್ಮ. ಅವನಿಗೆ ಬೇಕಾಗಿ ಅವ ಮಾಡೋದು ಸ್ವಾರ್ಥದಿಂದ ಸೇವೆ ಮಾಡೋದಲ್ಲ, ಪ್ರಪಂಚಕ್ಕೆ ಒಳಿತಾಗಲಿ ಅಂತೇಳಿ ಮಾಡೋದು. ಅದರಿಂದ ಯಾರಿಗಾದರೂ ಒಬ್ಬರಿಗೆ ಒಳ್ಳೆಯದಾಗಲಿ ಅಂತೇಳಿ. ನನಗೆ ಒಳ್ಳೆಯದಾಗ ಆಗದಿದ್ದರೂ ಚಿಂತೆ ಇಲ್ಲ, ನನಗೆ ಕೆಟ್ಟದಾದರೂ ಪರವಾಗಿಲ್ಲ, ನನ್ನಿಂದಾಗಿ ಒಬ್ಬನಿಗೆ ಒಳ್ಳೆಯದಾಗ್ತದಾ, ಒಳ್ಳೆಯದೇ ಮಾಡಿಕೊಂಡು ಹೋಗುವ. ಎಲ್ಲರಿಗೂ ದೇವರಿಗೆ ಕೈ ಮುಗಿದ ಕೂಡಲೇ ಗುರುವಿನ ಸೇವೆ ಮಾಡಿದ ಕೂಡಲೇ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಕಾರಣ ಉಂಟು, ಜನ್ಮ ಜನ್ಮದ ಕರ್ಮ. ಅದಕ್ಕೆ ಅವನು ಕಾಯಲೇಬೇಕು, ವೆಯ್ಟಿಂಗ್ ಲಿಸ್ಟಲ್ಲಿ ಇರಲೇಬೇಕು. ಆ ವೆಯ್ಟಿಂಗ್ ಲಿಸ್ಟ್ ಯಾವಾಗದು ಕ್ಲಿಯರ್ ಆಗ್ತದೆ ಅಂತ ಗೊತ್ತಿಲ್ಲ. ಅಂತೂ ಇಂತೂ ಗುರುವೇ ಅಂತೇಳಿ ಹಿಡಿದರೆ, ಆ ಭಗವಂತ ಅಂತೇಳಿ ದೃಢವಾಗಿ ನಿಂತರೆ ಖಂಡಿತವಾಗಿ ಒಂದು ಕೈ ಬರೋದಂತೂ ಸತ್ಯವೇ. ಬಾ ಮಗನೇ ಅಂತೇಳಿ, ಬಾ ಮಗಳೇ ಅಂತೇಳಿ ಹೇಳೋದು ಅರ್ಥ ಆಯ್ತಾ? ಆದ ಕಾರಣ ಹೇಳೋದು ಪ್ರದೋಷದ ದಿನ ಬಹಳ ಮುಖ್ಯ ಎಲ್ಲರಿಗೂ. ಇದೀಗ ಶಿವರಾತ್ರಿ, ಮಹಾಶಿವರಾತ್ರಿ. ಈ ಮಹಾಶಿವರಾತ್ರಿ ದಿನದಂದು ಅವರವರಿಗೆ ಗುರುಗಳಿದ್ದರೆ ಆಯಾಯ ಗುರುಗಳ ಹತ್ರ ಹೋಗಿ ಒಂದು ಆಶೀರ್ವಾದ ಪಡೆದುಕೊಳ್ಳೋದು ಒಳ್ಳೆಯದು. ಅವರವರ ಅಂತರಾತ್ಮದ ಗುರುಗಳಿದ್ದರೆ ಆ ಗುರುಗಳ ದರ್ಶನ ಮಾಡಿಕೊಂಡು ಬರೋದು ತುಂಬ ಒಳ್ಳೆಯ ವಿಚಾರ. ಶಿವರಾತ್ರಿ ದಿನ ಗುರು ದರ್ಶನ ಮಾಡೋದು. ಯಾಕೆಂದರೆ ಶಿವ ಬೇರೆ ಅಲ್ಲ, ಗುರು ಬೇರೆ ಅಲ್ಲ. ಜೀವಂತವಾಗಿರುವಾಗ ಗುರುವಿನ ಬೆಲೆ ಗೊತ್ತಾಗುವುದಿಲ್ಲ, ಸತ್ತು ಹೋದ ನಂತರ ಗುರುವಿನ ಬೆಲೆ ಗೊತ್ತಾಗ್ತದೆ. ಆಗ ಇದ್ದ ಮೂರ್ತಿ ಗೀರ್ತಿಯನ್ನೆಲ್ಲ ಇಟ್ಟು ಯಾವ್ಯಾವ ರೀತಿ ಪೂಜಿಸಬೇಕು ಇಷ್ಟೇ ಹೇಳೋದು ನಾನು. ಜೀವಂತವಾಗಿರುವಾಗ ಆ ಗುರುವನ್ನು ಹೋಗಿ ಪೂಜಿಸೋದು, ಶರಣಾಗತಿ ಆಗೋದು ಅಂತ ಹೇಳಿದರೆ ಬಹಳ ಒಳ್ಳೆಯದು. ಯಾಕೆ ಹೇಳ್ತೇನೆ ಶಿವರಾತ್ರಿ ದಿನ ಆ ಗುರುವಿನ ಸೇವೆ ಬಹಳ ಮುಖ್ಯ ಅಂತೇಳಿ, ಆ ಗುರುವಿನ ಒಂದು ದರ್ಶನ ಬಹಳ ಮುಖ್ಯ ಅಂತೇಳಿ. ನಮ್ಮ ಜನ್ಮದ ಪರಿವರ್ತನೆಯೇ ಆಗ್ತದೆ ಆ ದಿನ. ಅದು ಕಾಸ್ಮಿಕ್ಕಲ್ಲಿರುವಂಥ ವಿಚಾರ ಅದು. ಆ ದಿನದ ಒಂದು ಮಹಾಶಿವರಾತ್ರಿ ದಿನದ ಒಂದು ಸತ್ಯಸ್ಥಿತಿ ಹೇಳೋದು. ಮಹಾಶಿವರಾತ್ರಿ ದಿನ ಅನೇಕ ರೀತಿಯ ಔಷಧ ಭರಿತವಾದ ಸಸಿಗಳೆಲ್ಲ ಹುಟ್ಟುತ್ತದೆ, ಅಮೃತ ಸಸಿಗಳೆಲ್ಲ ಹುಟ್ಟುತ್ತದೆ. ಆ ಸಮಯದಲ್ಲಿ ಎಂತೆಂಥ ಔಷಧಿ ಗುಣದ ಸಸಿಗಳೆಲ್ಲ ಹುಟ್ಟುತ್ತದೆ. ಅಷ್ಟು ಸೂಕ್ಷ್ಮವಾಗಿರೋದು. ಶಿವರಾತ್ರಿ ಮುಗಿಯುವಾಗ ಅದು ಸಹ ಮುಗೀತದೆ. ಆ ಎನರ್ಜಿ, ಆ ಒಂದು ಸತ್ಯವಾದ ಸ್ಥಿತಿಯನ್ನು ತಾವೆಲ್ಲರೂ ರಿಸೀವ್ ಮಾಡಬೇಕು ಅಂತೇಳಿ ನಮ್ಮ ಋಷಿಮುನಿಗಳು ಕಂಡುಕೊಂಡಂಥ ಸತ್ಯದ ಸ್ಥಿತಿಗಳಿದೆಲ್ಲ. ಶಿವರಾತ್ರಿ ಜಾಗರಣೆ ಯಾಕೆ ಅಂತೇಳಿ, ಅದರಿಂದ ಏನೆಲ್ಲ ಆಗ್ತದೆ ಅಂತೇಳಿ ನಿಮ್ಮ ಜೀವನದ ದಾರಿಯೇ ಚೇಂಜ್ ಆಗ್ಬೋದು. ನೀವು ಏನನ್ನು ಹುಡುಕುತ್ತೀರಿ ಅದು ನಿಮಗೆ ಆ ದಿನ ಸಿಕ್ಕಬಹುದು ಡೆಫಿನೆಟ್ಟಾಗಿ. ಅದಕ್ಕಾದ ಒಂದು ದಾರಿ ಸಿಕ್ಕೇ ಸಿಕ್ಕಬಹುದು. ಹೇಳೋದು ಅರ್ಥ ಆಯ್ತಾ? ಆದ ಕಾರಣ ಹೇಳೋದು ಎಲ್ಲ ಭಕ್ತಾದಿಗಳಿಗೂ ಶಿವರಾತ್ರಿಯ ಶುಭ ಆಶೀರ್ವಾದ. ಗೋಪಾಲಪುರ ಶ್ರೀ ಗುರುಮನೆಯಿಂದ ಹೇಳೋದು ಅರ್ಥ ಆಯ್ತಾ? ಇದನ್ನು ಯಾವ್ಯಾವ ರೀತಿ ಉಳಿಸ್ತಾರೆ, ಯಾವ ರೀತಿ ಬೆಳೆಸ್ತಾರೆ, ಯಾವ ರೀತಿ ಅಳಿಸ್ತಾರೆ ಅವರವರಿಗೆ ಬಿಟ್ಟ ವಿಚಾರ. ಒಟ್ಟಿನಲ್ಲಿ ಹೇಳಿದರೆ ಗುರುದೇವರ ಶುಭ ಆಶೀರ್ವಾದ.
ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.